ಹಾಂ, ಓಕೆ ಸರ್, ರೆಡಿ ಹೇಳಿ.
ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಜೇರಟಗಿ ಸೋಮಜಾಳ್ ಕಾಟನ್ ಮಿಲ್ನಲ್ಲಿ CCI, ಹತ್ತಿ ಕೇಂದ್ರದ CCI ಒಂದು ಅಪ್ಲಿಕೇಶನ್ ಹಾಕಿದ್ರು, ಅದು ರಿಜೆಕ್ಟ್ ಆಗಿದೆ. ಅದನ್ನು ಮರು ಟೆಂಡರ್ ಮಾಡಿಕೊಂಡು ಅದು ಅಲ್ಲಿ ರೈತರಿಗೆ ಮರು ಟೆಂಡರ್ ಮಾಡಿಕೊಂಡಾಗ ಅಲ್ಲಿ ರೈತರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ಸುಮಾರು 40ರಿಂದ 50 ಹಳ್ಳಿಗಳು ಆ ಜೇರಟಗಿ ಸೋಮಜಾಳ್ ಕಾಟನ್ ಮಿಲ್ಲಿನ ಸುತ್ತಮುತ್ತ ಇರತಕ್ಕಂಥ ಹಳ್ಳಿಗಳು ಬರ್ತಾವೆ. ಅದು ನೀವು ಮರು ಟೆಂಡರ್ ಮಾಡಿದಾಗ ಅಲ್ಲಿ ರೈತರಿಗೆ ಅನುಕೂಲ ಆಗ್ತದೆ. ಈಗಾಗಲೇ ಜೇವರ್ಗಿಯಲ್ಲಿ 2ರಿಂದ 3 ಕಡೆ ಕೊಟ್ಟಿದ್ದಾರೆ. ಅಲ್ಲಿ ಬೇರೆ ಕಡೆ ಆಲೂರು ಮತ್ತು ಜೇವರ್ಗಿ ಹೋದ್ರೆ ರೈತರಿಗೆ ಸುಮಾರು 70ರಿಂದ 80 ಕಿಲೋಮೀಟ್ರ್ ಆಗ್ತದೆ. ಅದರಿಂದ ರೈತರ ಬಾಡಿಗೆ ತೊಂದರೆ ಆಗ್ಲಕತ್ತದ, ರೈತರಿಗೆ ಅನಾನುಕೂಲ ಆಗತ್ತದ. ಅದಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು CCI ಮರು ಜೇರಟಗಿ ಸೋಮಜಾಳ್ ಕಾಟನ್ ಮಿಲ್ಲಿಗೆ ಮರು ಟೆಂಡರ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕನ್ನಡ ಪರ ಮತ್ತು ದಲಿತ ಪರ, ಭೀಮ್ ಆರ್ಮಿ ಮತ್ತು ರೈತ ಪರ ಎಲ್ಲ ಸಂಘಟನೆದವರು ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ವೇಳೆ ಅದು ಮರು ಟೆಂಡರ್ ಮಾಡದೇ ಹೋದರೆ ಜೇರಟಗಿ ರೋಡಿನಲ್ಲಿ ರಸ್ತಾ ರೋಕು ಮಾಡಿ ರಸ್ತಾ ಬಂದ್ ಮಾಡ್ಬೇಕಾಗ್ತದೆ ಮತ್ತು ತಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂಡ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ. ತಾವು ರೈತರು ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಅನುಕೂಲ ಮಾಡಿ ಕೊಡಬಾರ್ದು ಅಂತೇಳಿ ಕೂಡಲೇ ಅದನ್ನು ಪರಿಗಣನೆ ಮಾಡಿಕೊಂಡು ಮರು ಟೆಂಡರ್ ಕರೀಬೇಕಂತೇಳಿ ತಮ್ಮಲ್ಲಿ ಎಲ್ಲ ಸಂಘಟನೆದವರು ಕಳಕಳಿಯಿಂದ ಮನವಿ ಮಾಡಿಕೊಡ್ತಾ ಇದ್ದೀವಿ.
ಯಾಕ್ರಿ?
ಹಾಕಿದ್ದಾರೆ, ಟೆಂಡರ್ ಹಾಕಿದ್ದಾರೆ. ಒಂದು ಇದ್ರದ್ದು ಟೆಕ್ನಿಕಲ್ ಪ್ರಾಬ್ಲಮ್ದಿಂದ ಅದು ಸ್ವಲ್ಪ ರಿಜೆಕ್ಟ್ ಆಗಿದೆ. ಅದಕ್ಕೋಸ್ಕರ ತಾವು ಮರು ಟೆಂಡರ್ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತಂತ ತಮ್ಮಲ್ಲಿ ಕೇಳ್ತಾರೆ.
ಇವಾಗ ತಹಸೀಲ್ದಾರ್ ಕೂಡ ಏನೋ ಗಮನ ಕೊಟ್ಟಿದ್ದಾರೆ ಸರ್, ತಹಸೀಲ್ದಾರ್ ಏನು ಹೇಳಿದ್ದಾರೆ?
ತಹಸೀಲ್ದಾರ್ದವ್ರು ಹೇಳಿದ್ದಾರೆ, ಅದು ಈಗಾಗಲೇ ಮೊದಲು ಒಂದು ಸಾರಿ ಜೇವರ್ಗಿದಲ್ಲಿ ಆಗಿತ್ತು. ಇದೇ ಥರ ಜೇವರ್ಗಿದಲ್ಲಿ ಆದಾಗ ಅವರು ಮರು ಟೆಂಡರ್ ಮಾಡಿಕೊಂಡು ತುಂಬ್ಕೊಂಡಾರೆ. ಅದೇ ಥರ ನಮ್ಮಲ್ಲಿ ಜೇರಟಿಗೂ ಮರು ಟೆಂಡರ್ ಮಾಡಿಕೆ ಜೇವರ್ಗಿದಾಗ ಮೊದಲು ಹೆಂಗೆ ಮಾಡಿರಿ ಆ ಥರ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ತಾರೆ. ದೇವೇಂದ್ರಮಯೂರ್ ಅಂತ ಸರ್ ನಮ್ಮ ಹೆಸರು.
ಕೈ ಎತ್ರಿ ಸರ್ ನೀವು.
ಜೇರಟಗಿ ಸೋಮಜಾಳ್ ಕಾಟನ್ ಮಿಲ್ಲನಿಗೆ ಮರು ಟೆಂಡರ್ ಜಿಲ್ಲಾಧಿಕಾರಿಗಳು ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಜಿಲ್ಲಾಧಿಕಾರಿಗಳು ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು.